ಎಲ್ಲ ನನ್ನ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ನಾವು Pipes ಮತ್ತು cisternce ಅಂತ ನೋಡ್ತೀವಿ, ಅಂದ್ರೆ ನಲ್ಲಿಗಳು ಮತ್ತು ತೊಟ್ಟಿಗಳು ಅಂತ. ನೋಡ್ರಲ್ಲಿ, ನಾವು ಈ ಒಂದು ಅಧ್ಯಾಯದಲ್ಲಿ ಇದು ನಾವು ಕೆಲಸ ಮತ್ತು ಸಮಯ ಮತ್ತು ಕೆಲಸದ ಮೇಲೆ ಪ್ರಶ್ನೆಗಳನ್ನ ನೋಡ್ತೀವಲ್ಲ, ಆ ಅಧ್ಯಾಯದ ಮೇಲೆ ಸೇಮ್ ಅದೇ ರೀತಿಯಾಗಿರುವಂಥದ್ದು ಇದು. ಇಲ್ಲಿ ನಾವು ಈ ಅಧ್ಯಾಯದಲ್ಲಿ ಸೂತ್ರವನ್ನು ಬಳಸೋದು ಬೇಡ, ಡೈರೆಕ್ಟ್ ಆಗಿ ಟೂ ಲೈನ್ ಮೆಥಡ್ ಅನ್ನ ಹೇಳ್ತೀನಿ. ಯಾವ ರೀತಿ ಬಳಸಬೇಕು ಅಂದ್ರೆ, ನಿಮಗೆ ಲಸ ಬಂದ್ರೆ ಇಲ್ಲಿ ಲಸ ಒಂದು ಅಧ್ಯಾಯ ನಿಮಗೆ ಹೇಳಿದ್ನಲ್ಲ, ಆ ಒಂದು ಅಧ್ಯಾಯದ ಪ್ರಕಾರ ನಾವು ಈ ಒಂದು ಅಧ್ಯಾಯವನ್ನು ಬಿಡಿಸೋಣ. ಅಂದ್ರೆ ಇಲ್ಲಿ ಸಮಯ ಮತ್ತು ಕೆಲಸದ ಒಂದು ಅಧ್ಯಾಯವನ್ನು ನೋಡಿದಿವಲ್ಲ, ಸೇಮ್ ಆಗಿರುವಂತದ್ದು ಪ್ರಶ್ನೆ. ನೋಡ್ರಲ್ಲಿ ಏನಿದೆ ಮೊದಲೇ ಒಂದು ಪ್ರಶ್ನೆ, ಎ ಒಂದು ನಲ್ಲಿಯು ಇಪ್ಪತ್ತು ನಿಮಿಷಗಳಲ್ಲಿ ಒಂದು ತೊಟ್ಟಿಯನ್ನು ತುಂಬುತ್ತದೆ. ಎ ಅನ್ನುವಂತ ಒಂದು ನಲ್ಲಿ ಏನ್ ಮಾಡತೈತಿ, ಇಪ್ಪತ್ತು ನಿಮಿಷಗಳ ಕಾಲ ಒಂದು ತೊಟ್ಟಿಯನ್ನು ತುಂಬತೈತಿ. ಅದೇ ರೀತಿ ಬಿ ಅನ್ನುವಂತ ಒಂದು ನಲ್ಲಿಯು ಅದೇ ತೊಟ್ಟಿಯನ್ನು ತುಂಬಿಸಲು, ಅಂದ್ರೆ ಎ ನಲ್ಲಿಯನ್ನು ತುಂಬಿಸೈತಲ್ಲ, ಅದೇ ತೊಟ್ಟಿಯ ತೊಟ್ಟಿಯನ್ನು ತುಂಬಿಸ್ಲಾಕ ಎಷ್ಟು ನಿಮಿಷ ತಗೋತೈತಿ? ಮೂವತ್ತು ನಿಮಿಷಗಳನ್ನ ತೆಗೆದುಕೊಳ್ಳುತ್ತದೆ. ಆ ಎರಡೂ ನಲ್ಲಿಗಳಲ್ಲಿ ಆ ಎರಡೂ ನಲ್ಲಿಗಳನ್ನು ಒಟ್ಟಿಗೆ ತೆರೆದರೆ, ಆ ಎರಡೂ ನಲ್ಲಿಗಳು ಯಾವ ಎ ಮತ್ತು ಬಿಗಳನ್ನು ಒಟ್ಟಿಗೆ ತೆರೆದರೆ ಎಷ್ಟು ನಿಮಿಷಗಳಲ್ಲಿ ಆ ತೊಟ್ಟಿಯನ್ನು ತುಂಬುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಇಲ್ಲಿ ನಾವು ಟೂ ಲೈನ್ ಮೆಥಡ್ ಬಳಸೋಣ. ಏನೇನು ಬಳಸೋಣ? ಇಪ್ಪತ್ತು ಮತ್ತು ಇದು ಮೂವತ್ತು ನಿಮಿಷ ತಗೋತೈತಿ. ಎ ಇಪ್ಪತ್ತು ನಿಮಿಷ ತಗೊಂಡ್ರ ಬಿ ಮೂವತ್ತು ನಿಮಿಷ ತಗೋತೈತಿ. ಇಲ್ಲಿ ನಮ್ಗೆ ಎರಡೂ ನಲ್ಲಿಗಳನ್ನ ತೆಗೆದುಕೊಳ್ಳಂದಾರ ಅವರು. ಎರಡೂ ನಲ್ಲಿಗಳನ್ನ ಒಮ್ಮೆ ಬಾಯಿ ತೆಗ ಅಂದ್ರೆ ಅದನ್ನ ಚಾಲೂ ಮಾಡ್ರೆ ಚಾವೆಯನ್ನ ಎಷ್ಟು ನಿಮಿಷಗಳಲ್ಲಿ ತುಂಬತೈತಿ ಅಂತ ಕೇಳ್ಯಾರು. ಇಲ್ಲಿ ನಾವ್ ಏನ್ ಮಾಡ್ಬೇಕು, ಎರಡು ಅಂದ್ರೆ ಎ ಮತ್ತು ಬಿ ಅನ್ನ ಲಸ ಕಂಡುಹಿಡಿಯೋಣ. ಲಸ ಏನು? ಎ ಇಪ್ಪತ್ತು ಮತ್ತು ಮೂವತ್ತರ ಲಸ ಏನಾಗೈತಿ ನೋಡ್ರಿ, ಹತ್ತೆರಡ್ಲೆ ಇಪ್ಪತ್ತು, ಹತ್ಮೂರ್ಲೆ ಮೂವತ್ತು. ಇನ್ನು ಯಾವ ಎರಡು ಸಂಖ್ಯೆ ಯಾವ ಸಂಖ್ಯೆಯಲ್ಲಿ ಹೋಗೋದಿಲ್ಲ. ಅದಕ್ಕೆ ನಾವು ಡೈರೆಕ್ಟ್ ಆಗಿ ಇವನ್ನ ಏನ್ ಮಾಡೋಣ, ಇಂಟು ಮಾಡ್ಕೊಂಡ. ಹತ್ತು ಇಂಟು ಎರಡು ಎಷ್ಟು? ಇಪ್ಪತ್ತು. ಇಪ್ಪತ್ತು ಇಂಟು ಮೂರು ಎಷ್ಟು? ಅರವತ್ತು. ಎಷ್ಟಾಯ್ತು? ಅರವತ್ತು. ಈ ರೀತಿ ಅರವತ್ತು ಅಂತ ಬರ್ಕೊಳ್ತೀರಿ. ಎಷ್ಟಿದಾವ ನಮಗೆ? ಎ ಮತ್ತು ಬಿ ಅನ್ನ ಬರ್ಕೊಳ್ರಿ. ಇಲ್ಲಿ ಎ ಎ ಎಷ್ಟೈತಿ? ಇಪ್ಪತ್ತು ನಿಮಿಷ ಐತಿ. ಬಿ ಎಷ್ಟೈತಿ? ಮೂವತ್ತು ನಿಮಿಷ ಐತಿ. ಇಲ್ಲಿ ಇಂಟು ಮಾಡ್ಕೋರಿ ಡೈರೆಕ್ಟ್ ಆಗಿ. ಇಪ್ಪತ್ತು ಅರವತ್ತು ಎಷ್ಟಾಗೈತಿ? ಇಪ್ಪತ್ತ್ ಮೂರ್ಲೆ ಅರವತ್ತು, ಮೂವತ್ತೆರಡ್ಲೆ ಎಷ್ಟು? ಅರವತ್ತು. ಇಲ್ಲಿ ನಾವು ಇಂಟು ಮಾಡ್ಕೊಂಡಿವಿ. ಇಂಟು ಮಾಡ್ಕೊಂಡಾಗ ಎಷ್ಟು ಬಂತು ನಮಗೆ? ಇಲ್ಲಿ ಮೂರು ಭಾಗ ಬಂತು, ಇಲ್ಲಿ ಎರಡು ಭಾಗ ಬಂತು. ಈ ಎರಡು ಕೂಡ್ ಕೂಡ್ಸ್ಕೋರಿ, ಮೂರು ಪ್ಲಸ್ ಮತ್ತೆ ಎರಡು ಐದು ಆಯ್ತು. ಟೋಟಲ್ ಆಗಿ ಎಷ್ಟಾಯ್ತು ನಮ್ಗೆ? ಎರಡೂ ಕೂಡಿ ಅಂದಾರ, ಎರಡು ತೆರೆದರಿ. ತೆರೆದ ಏನ್ ಮಾಡ್ತೀರೋ, ಮೂರು ಮತ್ತು ಎರಡನ್ನ ಕೂಡ್ಸ್ಕೋತೀರಿ, ಐದು ಆಯ್ತು. ನಾವ್ ಏನ್ ಮಾಡ್ಕೋಬೇಕು, ಡೈರೆಕ್ಟ್ ಇಲ್ಲೇ ನೀವು ಭಾಗಾಕಾರ ಹೊಡೆದ್ ಬಿಡ್ರಿ. ಐದು ಅಂತಂದು ಬರ್ಕೊಂಡು ಐದು ಒಂದ್ಲೆ ಇದು ಐದು ಒಂದ್ಲೆ, ಇನ್ನು ಒಂದು ಉಳಿಯುತ್ತೆ, ಆ ಕಡೆ ಹತ್ತಾಯ್ತು, ಐದು ಎರಡ್ಲೆ ಹತ್ತು. ಆನ್ಸರ್ ಏನ್ ಬಂತು ನಮಗೆ? ಹನ್ನೆರಡು ನಿಮಿಷಗಳ ಕಾಲ ಈ ಒಂದು ಎರಡೂ ನಲ್ಲಿಗಳು ಕೂಡ್ರೆ ಎಷ್ಟಾಗುತ್ತೆ? ಹನ್ನೆರಡು ನಿಮಿಷ.
ಆನ್ಸರ್ ಏನು ಬಂತು ನಮಗೆ? ಹನ್ನೆರಡು. ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆ ಇದೆ. ಈ ಪ್ರಶ್ನೆಯನ್ನು ನೋಡ್ರಿ. ಒಂದು ಟ್ಯಾಂಕ್ ಅನ್ನ ಒಂದು ಪೈಪು ಹದಿನೈದು ಗಂಟೆಗಳಲ್ಲಿ ತುಂಬಿಸುವುದು. ತಳದಲ್ಲಿನ ತು- ಸೋರಿಕೆಯ ಕಾರಣದಿಂದ ಅದು ಇಪ್ಪತ್ತು ಗಂಟೆಗಳಲ್ಲಿ ತುಂಬುವುದು. ಒಂದು ವೇಳೆ ಟ್ಯಾಂಕು ಭರ್ತಿಯಾಗಿದ್ದಲ್ಲಿ ಆ ಟ್ಯಾಂಕ್ ಅನ್ನು ಖಾಲಿ ಮಾಡಲು ಎಷ್ಟು ಸಮಯ ಬೇಕಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಈ ಒಂದು ಪ್ರಶ್ನೆಯನ್ನು ತಿಳಿಸ್ತೀನಿ ನೋಡ್ರಿ. ಎರಡೂವನ್ನ ಕಡ್ತಾ ಇನ್ನ ಇಲ್ಲಿ ನೋಡ್ರಿ, ಏನ್ ಮಾಡಿದೀವಿ ನಾವು? ಲಸ ಕಂಡಿಡಿದೀವಿ. ಲಸ ಕಂಡಿಡೀರಿ ಎರಡು ನೋಡ್ರಿ. ಒಂದು ಟ್ಯಾಂಕ್ ಒಂದು ಪೈಪು ಹದಿನೈದು ಗಂಟೆಗಳಲ್ಲಿ ತುಂಬಿಸುವುದು ಅಂತ ಕೊಟ್ಟಾರ ಅವರು. ಹದಿನೈದು ಗಂಟೆಗಳಲ್ಲಿ ತುಂಬತೈತೆ ಅಂತ ಒಂದು ಟ್ಯಾಂಕ್. ತಳದಲ್ಲಿನ ಸೋರಿಕೆ ಕಾರಣ ಅಂದ್ರೆ ಸೋರ್ಲಾಗದ ತೆಳಗದ ಈ ಕಡೆ ಮ್ಯಾಗ ತುಂಬಲಾಗದತ್ತಿ, ಈ ಕಡೆ ಬಡ್ಯಾಗ ಸೋರಿ ಹೊಂಟೈತಿ. ಅದು ಇಪ್ಪತ್ತು ಗಂಟೆಗಳಲ್ಲಿ ತುಂಬತೈತಿ ಅಂತ ಒಟ್ಟು. ಏನ್ ಮಾಡ್ತೀವಿ? ಎರಡು ಅನ್ನ ಇಪ್ಪತ್ತು ಲಸ ಕಂಡು ಹಿಡಿತೀವಿ. ಲಸ ಎಷ್ಟಾಗೈತಿ ನೋಡ್ರಿ. ಐದ್ ಮೂರ್ಲೆ ಹದಿನೈದು, ಐದ್ ನಾಲ್ಕಲೆ ಇಪ್ಪತ್ತು. ಈ ಅಷ್ಟು ಸಂಖ್ಯೆಗಳನ್ನ ಗುಣಾಕಾರ ಮಾಡ್ಕೋರಿ. ಐದ್ ಮೂರ್ಲೆ ಹದಿನೈದು, ಹದಿನೈದು ನಾಲ್ಕಲೆ ಎಷ್ಟು? ಅರವತ್ತು. ಹದಿನೈದು ನಾಲ್ಕಲೆ ಎಷ್ಟು? ಅರವತ್ತಾಗುತ್ತೆ. ಇನ್ನ ಇಲ್ಲಿ ನೋಡ್ರಿ, ಹದಿನೈದು ಮತ್ತು ಇಪ್ಪತ್ತನ್ನ ಬರ್ಕೊಳ್ತೀರಿ. ಹದಿನೈದು ನಾಲ್ಕಲೆ ಎಷ್ಟು? ಅರವತ್ತು. ಇಪ್ಪತ್ತ್ ಮೂರ್ಲೆ ಅರವತ್ತು. ಇನ್ನ ಎಷ್ಟು ಉಳಿತು ನಮಗೆ ಇಲ್ಲಿ? ಅವ್ರು ಏನ್ ಕೇಳ್ಯಾರು? ಸೋರಿಕೆ ಆಗಲ್ಲ ಐತಿ ಇಲ್ಲಿ. ಸೋರಿಕೆ ಆದಾಗ ನಮ್ಗೆ ಇಪ್ಪತ್ತು ಗಂಟೆಗಳಲ್ಲಿ ತುಂಬ್ತೈತೆ ಅದು. ಅದಕ್ಕೆ ನಾವು ಏನ್ ಮಾಡ್ತೀವಿ? ಆ ಟ್ಯಾಂಕ್ ಅನ್ನು ಖಾಲಿ ಮಾಡಲು ಎಷ್ಟು ಸಮಯ ಬೇಕಾಗುತ್ತದೆ ಅಂತ ಕೇಳ್ಯಾರು. ಖಾಲಿ ಮಾಡ್ಬೇಕು. ಖಾಲಿ ಮಾಡ್ಬೇಕಾದ್ರೆ ನಾವ್ ಏನ್ ಮಾಡ್ತೀವಿ? ಮೈನಸ್. ಖಾಲಿ ಅಂದ್ರಾಗ ಮೈನಸ್ ಮಾಡ್ಕೋತೀವಿ. ಕೂಡಿಸ್ಬೇಕಾದ್ರಾಗ ಅಂದಾಗ ಏನ್ ಮಾಡ್ತೀವಿ ನಾವು? ಎರಡು ಒಟ್ಟಿಗೆ ಅಂದಾಗ ಏನ್ ಮಾಡ್ಕೋತೀವಿ? ಕೂಡಿಸ್ಕೊಳ್ತೀವಿ. ಅಂದ್ರೆ ಒಂದೇ ಕೇಳಿದಾಗ ಏನ್ ಮಾಡ್ತೀವಿ ನಾವು? ಮೈನಸ್ ಮಾಡ್ತೀವಿ. ಮೈನಸ್ ಮಾಡಿದಾಗ ಏನಾಯ್ತು? ನಾಲ್ಕರಾಗ ಮೂರ್ ಕಳೆದ್ರೆ ಎಷ್ಟು? ಒಂದ್ ಉಳಿಯುತ್ತೆ. ಡಿವೈಡೆಡ್ ಬೈ ಒನ್ ಮಾಡ್ತೀರಿ. ಒಂದ್ ಇಂಟು ಬಾಗ್ಲೆ ಅರವತ್ತು ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? ಅರವತ್ತು ಬಂತು. ಅರವತ್ತು ಗಂಟೆಗಳ ಕಾಲ ಈ ಒಂದು ಖಾಲಿ ಮಾಡುತ್ತದೆ ಆ ಟ್ಯಾಂಕ್ ಅನ್ನ ಅಂತಂದಿದೆ. ಆಪ್ಷನ್ಸ್ ನಮಗೆ ಡಿ ಕರೆಕ್ಟ್ ಆಗುತ್ತೆ. ಇಲ್ಲಿ ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ಮೂರನೇ ಪ್ರಶ್ನೆ ನೋಡ್ರಿ. ಎರಡು ನಲ್ಲಿಗಳು ಎ ಮತ್ತು ಬಿ ಒಂದು ಟ್ಯಾಂಕ್ ಅನ್ನು ತುಂಬಲು ಮೂವತ್ತಾರು ಗಂಟೆಗಳು ಮತ್ತು ನಲವತ್ತೈದು ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಹಾಗಾದರೆ ಆ ಎರಡೂ ನಲ್ಲಿಗಳನ್ನ ಒಟ್ಟಿಗೆ ತೆರೆದರೆ ಎಷ್ಟು ಗಂಟೆಗಳಲ್ಲಿ ಆ ಟ್ಯಾಂಕು ತುಂಬುತ್ತದೆ ಅಂತ ಇದೆ. ಇಲ್ಲಿ ನಾನು ಮೊದಲೇ ಒಂದು ಪ್ರಶ್ನೆಯನ್ನು ತಿಳಿಸುವಾಗ ತಿಳಿಸೀನಿ, ಅದೇ ಸೇಮ್ ಆಗಿರುವಂತಹ ಪ್ರಶ್ನೆ ಇದು. ಇದನ್ನ ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ರಿ. ಆಪ್ಷನ್ಸ್ಗಳು ಯಾವೆ? ಎ ಇಪ್ಪತ್ತು, ಬಿ ಮೂವತ್ತು, ಸಿ ಹದಿನೆಂಟು, ಡಿ ನಲವತ್ತಿದೆ. ಇಲ್ಲಿ ನಾವು ಮೊದಲೇ ಒಂದು ಪ್ರಶ್ನೆಯನ್ನು ತಿಳಿಸಿನಲ್ಲ, ಅದೇ ರೀತಿಯಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಇದೇನು? ನಾಲ್ಕನೇ ಪ್ರಶ್ನೆ ನೋಡ್ರಿ. ಒಂದು ಪಂಪು ತೊಟ್ಟಿಯನ್ನ ಮೂರು ಗಂಟೆಗಳಲ್ಲಿ ತುಂಬಬಲ್ಲದು. ತೊಟ್ಟಿಯ ಸೋರಿಕೆಯಿಂದಾಗಿ ಅದು ತೊಟ್ಟಿಯನ್ನು ತುಂಬಲು ನಾಲ್ಕು ಗಂಟೆಗಳನ್ನ ತೆಗೆದುಕೊಂಡಿತು. ತೊಟ್ಟಿಯ ಭರ್ತಿಯಾಗಿದ್ದಲ್ಲಿ ಸೋರಿಕೆಯಿಂದಾಗಿ ತೊಟ್ಟಿಯ ಖಾಲಿಯಾಗಲು ಎಷ್ಟು ಸಮಯ ಬೇಕಾಯಿತು ಅಂತ ಇದೆ. ಇದು ಸಹಿತ ನಿಮಗೆ ಎರಡನೇ ಒಂದು ಪ್ರಶ್ನೆಗೆ ತಿಳಿಸೀನಿ, ಸೇಮ್ ಆಗಿರುವಂಥದ್ದು. ಇಲ್ಲಿ ಎಷ್ಟು ಅಂದರೆ ಆಪ್ಷನ್ಸ್ಗಳನ್ನು ನೋಡ್ರಿ. ಆಪ್ಷನ್ಸ್ ಎ ಹನ್ನೆರಡು ಗಂಟೆ, ಬಿ ಏಳು ಗಂಟೆ ಇದೆ, ಸಿ ಎಂಟು ಗಂಟೆ, ಡಿ ಹತ್ತು ಗಂಟೆ ಇದೆ. ಇಲ್ಲಿ ಇವುಗಳನ್ನು ಸಹಿತ ನೀವು ಈ ಎರಡೂ ಪ್ರಶ್ನೆಗಳನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಮೂರು ಮತ್ತು ನಾಲ್ಕನೇ ಪ್ರಶ್ನೆಗೆ ಆನ್ಸರ್ ಯಾವುದಾಗತ್ತೆ ಅಂತ. ಇನ್ನು ಮುಂದಿನ ಒಂದು ಪ್ರಶ್ನೆಗಳನ್ನು ನೋಡೋಣ. ಐದನೇ ಪ್ರಶ್ನೆ ನೋಡ್ರಿ. ಎ ಮತ್ತು ಬಿ ಪೈಪ್ಗಳು ಟ್ಯಾಂಕ್ ಒಂದನ್ನು ಅನುಕ್ರಮವಾಗಿ ಐದು ಮತ್ತು ಆರು ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲದು. ಪೈಪು ಸಿ ಇದನ್ನು ಹನ್ನೆರಡು ಗಂಟೆಗಳಲ್ಲಿ ಖಾಲಿ ಮಾಡಬಲ್ಲದು. ಏನು, ಸಿ ಅನ್ನುವುದು ಹನ್ನೆರಡು ಗಂಟೆಗಳಲ್ಲಿ ಖಾಲಿ ಮಾಡಬಲ್ಲದು. ಈ ಎಲ್ಲ ಪೈಪುಗಳನ್ನು ಒಟ್ಟಾಗಿ ತೆರೆದರೆ ಟ್ಯಾಂಕ್ ಭರ್ತಿ ಮಾಡಿಕೊಳ್ಳಲು ಬೇಕಾಗುವ ಒಂದು ಸಮಯ ಅಂತಂದು ಕೇಳಿದ್ದಾರೆ. ನೋಡ್ರಿ, ನಾವೇನ್ ಮಾಡ್ತೀವಿ, ಈ ಅಷ್ಟೂ ಸಂಖ್ಯೆಗಳನ್ನು ನಾವು ಲಸ ತಕ್ಕೋತೀವಿ. ನಿಮಗೆ ಮೊದಲೇ ಒಂದು ಸ್ಲೈಡಲ್ಲಿ ಹೇಳೀನಿ. ಆ ಸ್ಲೈಡ್ ಏನು ಹೇಳೀನಿ, ಲಸ ತಕ್ಕೊಂಡು ಅಂದರೆ ಲಸ ಎಷ್ಟು ಬರುತ್ತೆ ನಮಗೆ ನೋಡ್ಕೊಂಡು ಅಷ್ಟು ಸಂಖ್ಯೆಗಳನ್ನು ನಾವು ಎ ಬಿ ಸಿ ಅನ್ನ ಬರೆದುಕೊಂಡು ಅವುಗಳನ್ನ ಇಂಟು ಮಾಡ್ಕೋಬೇಕು. ಇಂಟು ಬಂದಿರುವಂಥ ಒಂದು ಸಂಖ್ಯೆಗಳನ್ನು ನಾವು ಡಿವೈಡೆಡ್ ಬೈ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೋಬೇಕಂತಂದು ಹೇಳ್ತೀನಿ ನೋಡ್ರಿ. ಈ ಅಷ್ಟೂ ಸಂಖ್ಯೆಗಳನ್ನು ಲಸ ತಗೋರಿ. ಐದು, ಆರು, ಹನ್ನೆರಡರ ಲಸ ಏನಾಗುತ್ತೆ ನೋಡ್ರಿ. ನೋಡ್ರಿ, ಈ ಯಾವ್ಯಾವ ಸಂಖ್ಯೆ ಕ ಹೊಡಿಯೋಣ, ಆರರಿಂದ ಹೊಡ್ರಿ. ದೊಡ್ಡ ಸಂಖ್ಯೆ ಇದೆ ಅಂತ ತಗೋರಿ ಮೊದಲ. ಇದು ಆರು ಒಂದ್ಲಿ, ಆರು ಎರಡ್ಲಿ, ಇದು ಐದು. ಇನ್ನು ಯಾವ ಸಂಖ್ಯೆಯಲ್ಲಿ ಒಂದೇ ಸಂಖ್ಯೆಯಲ್ಲಿ ಹೋಗೋದಿಲ್ಲ. ಅದಕ್ಕೆ ನಾವು ಏನು ಮಾಡ್ತೀವಿ, ಇಂಟು ಅನ್ನು ಮಾಡ್ಕೊಂಡ್ಬಿಡ್ರಿ. ಆರು ಐದ್ಲೆ ಮೂವತ್ತು, ಮೂವತ್ತೆರಡ್ಲೆ ಎಷ್ಟು, ಅರವತ್ತಾಗತ್ತೆ. ಎಷ್ಟು ಬಂತು ಲಸ ನಮಗೆ? ಅರವತ್ತು ಬಂತು. ಇನ್ನೇನು ಮಾಡ್ಕೊತೀರಿ, ಅರವತ್ತನ್ನ ಪ್ರತಿಯೊಂದೊಂದು ಸಂಖ್ಯೆಯನ್ನು ಇಂಟು ಮಾಡ್ಕೋರಿ. ಎಷ್ಟಾಗತ್ತೆ ನೋಡ್ರಿ. ಎದು ಎಷ್ಟಿದೆ? ಐದಿದೆ. ಬಿದು ಎಷ್ಟಿದೆ? ಆರಿದೆ. ಸಿದು ಎಷ್ಟಿದೆ? ಹನ್ನೆರಡಿದೆ. ಇಂಟು ಮಾಡ್ಕೋರಿ. ಐದು ಒಂದ್ಲೆ, ಐದು ಎರಡ್ಲೆ, ಅಂದರೆ ಐದು ಹನ್ನೆರಡಲೆ ಎಷ್ಟು? ಅರವತ್ತಾಗತ್ತೆ. ಆರು ಹತ್ತಲೆ ಅರವತ್ತು, ಹನ್ನೆರಡು ಐದಲೆ ಅರವತ್ತಾಗತ್ತೆ. ಅಷ್ಟೂ ಸಂಖ್ಯೆಗಳನ್ನು ನಾವು ಏನು ಮಾಡ್ಕೊಳ್ತೀವಿ, ಇಲ್ಲಿ ಕೂಡ್ಸ್ಕೊಳ್ಳೋದಿಲ್ಲ. ಇಲ್ಲಿ ಖಾಲಿ ಮಾಡ್ಯಾರು, ಸಿ ಸಂಖ್ಯೆ ಮಾಡೋದಕ್ಕೆ ಖಾಲಿ ಮಾಡೋದೈತೆ ಅಂತ ಹೇಳ್ಯಾರು. ಇವೆರಡೂ ಸಂಖ್ಯೆಗಳು ಅಂದರೆ ಎ ಮತ್ತು ಬಿ ಅಷ್ಟೇ ಪೈಪ ತುಂಬ್ತಾವು. ಸಿ ಏನ್ ಮಾಡ್ತೈತಿ? ಖಾಲಿ ಮಾಡ್ತೈತಿ. ನಾವು ಏನ್ ಮಾಡ್ಕೋಬೇಕು, ಈ ಎ ಮತ್ತು ಬಿ ಅನ್ನ ಕೂಡಿಸ್ಕೋಬೇಕು. ಎ ಮತ್ತು ಬಿ ಎಲ್ಲಿದೆ? ಎ ಎಲ್ಲಿದೆ, ಬಿ ಎಲ್ಲಿದೆ, ಎರಡೂ ಸಂಖ್ಯೆಗಳನ್ನು ಕೂಡಿಸ್ಕೊಳ್ತೀರಿ. ಹನ್ನೆರಡು ಪ್ಲಸ್ ಹತ್ತು ಎಷ್ಟು? ಇಪ್ಪತ್ತೆರಡು ಆಗುತ್ತೆ. ಇಪ್ಪತ್ತೆರಡು ಅಂದ್ರೆ ಸಿ ಒಂದೇ ಖಾಲಿ ಮಾಡ್ತೈತಿ ನಮಗೆ. ಸಿ ಒಂದೇ ಖಾಲಿ ಮಾಡಿದಾಗ ಏನ್ ಮಾಡ್ತೀರಿ, ಇದನ್ನ ಮೈನಸ್ ಮಾಡ್ಕೊಳ್ತೀರಿ. ಮೈನಸ್ ಮಾಡ್ಕೊಂಡಾಗ ನೀವು ಏನ್ ಮಾಡ್ಬೇಕು, ಹನ್ನೆರಡು ಇಪ್ಪತ್ತೆರಡರಾಗ ಐದು ಕಳೆದ್ರೆ ಎಷ್ಟು ನೋಡ್ರಿ, ಇಪ್ಪತ್ತೆರಡರಾಗ ಐದು ಕಳೆದ್ರೆ ಎಷ್ಟು? ಹದಿನೆಂಟು. ಇಪ್ಪತ್ತೆರಡರಾಗ ಐದು ಕಳೆದ್ರೆ ಎಷ್ಟು?
ಹದಿನೇಳು ಹದಿನೇಳು ಬಂತು. ಹದಿನೇಳು ಡಿವೈಡೆಡ್ ಅಂದ್ರೆ ಸಿಕ್ಸ್ಟೀನ್ ಡಿವೈಡೆಡ್ ಬೈ ಸೆವೆಂಟೀನ್ ಬಂತು ನೋಡ್ರಿ. ಏನ್ ಬರ್ಕೋತೀವಿ ನಾವು? Divided by sixteen divided by seventeen ಮಾಡ್ಕೊಳ್ತೀವಿ. ಇಲ್ಲಿ ನಮಗೆ ಇಷ್ಟು ಕಡ್ತಾ ಹೊಕ್ಕಿದ್ರೆ ಕಡ್ತಾ ಹೊಡಿಬೇಕು, ಕಡ್ತಾ ಹೋಗ್ಲಿಕ್ಕೆ ಇಷ್ಟೇ ಬಿಟ್ಟು ಬಿಟ್ರೆ ಇಲ್ಲಿ ಆಪ್ಷನ್ಸ್ಗಳಲ್ಲಿ ನೋಡ್ರಿ, ಆಪ್ಷನ್ಸ್ ನಮಗೆ ಸಿಕ್ಸ್ಟೀನ್ ಡಿವೈಡೆಡ್ ಬೈ ಸೆವೆಂಟಿ ಗಂಟೆಯಲ್ಲಿದೆ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗಿರುವಂಥದ್ದು. ಇನ್ನ ನೆಕ್ಸ್ಟ್ ಒಂದು ಪ್ರಶ್ನೆ ನೋಡೋಣ. ಆರನೇ ಪ್ರಶ್ನೆ, ಎ ಮತ್ತು ಬಿ ಪೈಪ್ಗಳು ಟ್ಯಾಂಕ್ ಅನ್ನು ಅನುಕ್ರಮವಾಗಿ ತುಂಬಿಸಲು ಐದು ಮತ್ತು ಆರು ಗಂಟೆಗಳಲ್ಲಿ ಭರ್ತಿ ಮಾಡಬಲ್ಲದು. ಪೈಪ್ ಸಿ ಇದನ್ನ ಮೂವತ್ತು ಗಂಟೆಗಳಲ್ಲಿ ಖಾಲಿ ಮಾಡಬಲ್ಲದು. ಈ ಎಲ್ಲಾ ಪೈಪ್ಗಳು ಒಟ್ಟಾಗಿ ತೆರೆದರೆ ಟ್ಯಾಂಕ್ ಭರ್ತಿ ಮಾಡಿಕೊಳ್ಳಲು ಬೇಕಾಗುವ ಒಂದು ಸಮಯ ಅಂತ ಕೇಳಿದ್ದಾರೆ. ಆಪ್ಷನ್ಸ್ಗಳು ನೋಡ್ರಿ, one point five, B two ಇದೆ, ಸಿ ತ್ರೀ ಇದೆ, ಡಿ ಫೋರ್ ಗಂಟೆ ಇದೆ. ಈ ರೀತಿ ಪ್ರಶ್ನೆಗಳಿವೆ. ಇದನ್ನು ನೀವು ಕಮೆಂಟ್ನಲ್ಲಿ ತಿಳಿಸಿ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಗಳನ್ನು ನೋಡೋಣ. ಏಳನೇ ಪ್ರಶ್ನೆ ನೋಡ್ರಿ, ಎ ಮತ್ತು ಬಿ ಎಂಬ ಎರಡು ಕೊಳಾಯಿಗಳು ಒಂದು ತೊಟ್ಟಿಯನ್ನು ಕ್ರಮವಾಗಿ ಹನ್ನೆರಡು ನಿಮಿಷ ಮತ್ತು ಹದಿನೈದು ನಿಮಿಷಗಳನ್ನ ತೆಗೆ ತುಂಬಿಸುತ್ತವೆ ಅಂತ. ಏಕಕಾಲದಲ್ಲಿ ಎರಡೂ ನಲ್ಲಿಗಳನ್ನು ತೆರೆದಿಡಲಾಗಿದೆ ಮತ್ತು ಮೂರು ನಿಮಿಷಗಳ ಒಂದು ನಂತರ ಎ ನಲ್ಲಿಯನ್ನ ನಿಲ್ಲಿಸುತ್ತದೆ ನಿಲ್ಲಿಸಲಾಗಿದೆ. ಹಾಗಿದ್ದಲ್ಲಿ ಇದು ಟ್ಯಾಂಕ್ ಅನ್ನು ತುಂಬಿಸಲು ಬಿ ನಲ್ಲಿಗೆ ಬಿ ನಲ್ಲಿಗಿಂತಲೂ ಎಷ್ಟು ಹೆಚ್ಚು ಸಮಯವನ್ನು ತೆಗೆದುಕೊಳ್ಳುತ್ತದೆ ಅಂತ ಇದೆ. ಅಂದ್ರೆ ಬಿ ನಲ್ಲಿಗಿಂತ ಎ ನಲ್ಲಿ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತೈತಿ ಅಂತಂದ ಕೇಳ್ಯಾರು. ಇಲ್ಲಿ ನೋಡ್ರಿ, ಎಷ್ಟು ಗಂಟೆ? ಮೂರು ನಿಮಿಷಗಳ ಕಾಲ ಎ ನಲ್ಲಿಯನ್ನು ನಿಲ್ಲಿಸ್ಯಾರು, ಬಿ ನಲ್ಲಿಯನ್ನ ಹಂಗೆ ಚಾಲೂ ಇಟ್ಟಾರ. ಚಾಲೂ ಇಟ್ಟ ಅಂದ್ರೆ ಬಿ ನಲ್ಲಿಯನ್ನ ಎ ನಲ್ಲಿ ಬಿ ನಲ್ಲಿಗಿಂತ ಎಷ್ಟು ಒಂದು ಸಮಯವನ್ನು ತೆಗೆದುಕೊಳ್ಳುತ್ತೈತಿ ಅಂತ ಕೇಳ್ಯಾರು. ನಾವು ಏನ್ ಮಾಡ್ತೀವಿ ಇಲ್ಲಿ ಫಸ್ಟಿಗೆ ಈ ಒಂದು ಮ್ಯಾಗಿನ ಒಂದು ಪ್ರಶ್ನೆಗಳನ್ನು ನೋಡ್ಕೋಬೇಕು. ಏನ್ ಕೊಟ್ಟಿದ್ದಾರೆ? ಎ ಮತ್ತು ಬಿ ಎಂಬ ಎರಡು ಕೊಳಾಯಿಗಳು ಒಂದು ತೊಟ್ಟಿಯನ್ನ ಕ್ರಮವಾಗಿ ಹನ್ನೆರಡು ನಿಮಿಷ ಹದಿನೈದು ನಿಮಿಷಗಳನ್ನ ತುಂಬಿಸುತ್ತವೆ. ತುಂಬಿಸ್ತೈತೆ ಅಂದ್ರೆ ನಾವು ಏನ್ ಮಾಡ್ಕೋತೀವಿ? ಲಸ ತಕೋತೀವಿ. ಲಸ ಏನ್ ತಕೋಬೇಕು? ಯಾವ ಹನ್ನೆರಡು ಮತ್ತು ಹದಿನೈದರ ಲಸ ಏನಾಗೈತಿ ನಮಗ? ಇಲ್ಲಿ ಮೂರರ್ಲೆ ನೋಡ್ರಿ, ಮೂರ್ ನಾಲ್ಕಲೆ ಹನ್ನೆರಡು, ಮೂರೈದ್ಲೆ ಹದಿನೈದು, ಎರಡೂ ಸಂಖ್ಯೆಗಳು ಹೋಗೋದಿಲ್ಲ. ಅದಕ್ಕೆ ಏನ್ ಮಾಡ್ತೀವಿ? ಇಂಟು ಮಾಡ್ಕೊಳ್ತೀವಿ. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಅರವತ್ತು. ಲಸ ಎಷ್ಟು ಬಂತು? ಅರವತ್ತು. ಅರವತ್ತು ಬಂದಾಗ ನಾವ್ ಏನ್ ಮಾಡ್ಕೊಳ್ತೀವಿ? ಅರವತ್ತು ಈ ರೀತಿ ರೌಂಡಾಗಿ ಹಾಕೊಂಡು ಎದೊಂದು ಬಿ ಇದೊಂದು ಮಾಡ್ಕೋತೀರಿ. ಎದ್ ಎಷ್ಟೈತಿ? ಹನ್ನೆರಡು ಐತಿ. ಬಿದ್ ಎಷ್ಟೈತಿ? ಹದಿನೈದು ಐತಿ. ಇಂಟು ಮಾಡ್ಕೋರಿ, ಎಷ್ಟಾಗೈತಿ ನೋಡ್ರಿ? ಹನ್ನೆರಡು ಐದ್ಲೆ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು. ಇಲ್ಲಿ ಎಷ್ಟು ಭಾಗ ಸಿಕ್ತು? ಎದು ನಮಗೆ ಐದು ಭಾಗ ಸಿಕ್ತು, ಬಿದು ನಮಗೆ ನಾಲ್ಕು ಭಾಗ ಸಿಕ್ತು. ಏನ್ ಮಾಡ್ಕೊಳ್ತೀವಿ ನಾವು ಇಲ್ಲಿ ನೋಡ್ರಿ, ಎರಡೂ ನಲ್ಲಿಗಳನ್ನ ತೆರೆದಿಡಲಾಗಿದೆ ಏಕಕಾಲಕ್ಕೆ. ಅಂದ್ರೆ ಹನ್ನೆರಡು ನಿಮಿಷ ಮತ್ತು ಹದಿನೈದು ನಿಮಿಷದಾಗ ಈ ಒಂದು ಟ್ಯಾಂಕನ್ನ ಕೊಳಾಯಿಯನ್ನ ತುಂಬಿಸ್ತಾರ, ತೊಟ್ಟಿಯನ್ನ.
ಕೊಳಾಯಿಂದ. ಇಲ್ಲಿ ಎರಡು ನಲ್ಲಿಗಳನ್ನು ಏಕಕಾಲಕ್ಕೆ ತೆರೆದಿಡ್ತಾರೆ. ತೆರೆದಿಟ್ಟಾಗ ನಾವು ಏನ್ ಮಾಡ್ಕೊಳ್ತೀವಿ? ಎರಡು ಕಾಲಕ್ಕೆ ಏಕಕಾಲ ಎರಡು ಎರಡು ಅಂದಾಗ ನಾವ್ ಏನ್ ಮಾಡ್ಕೊಳ್ತೀವಿ? ಇಲ್ಲಿ ಕೂಡಿಸ್ಕೊಳ್ತೀವಿ. ಕೂಡಿಸ್ಕೋಬೇಕು. ಏನ್ ಮಾಡ್ಕೊಳ್ತೀವಿ? ಐದು ಭಾಗ ಮತ್ತು ನಾಲ್ಕು ಭಾಗವನ್ನು ಕೂಡಿಸ್ಕೊಳ್ತೀವಿ. ಎಷ್ಟಾಗತ್ತೆ ನೋಡ್ರಿ, ಐದು ಮತ್ತು ನಾಲ್ಕನ್ನ ಕೂಡಿಸ್ಕೊಂಡಾಗ ಒಂಬತ್ತಾಯ್ತು. ಅಂದ್ರ ಇಲ್ಲಿ ಒಂಬತ್ತಿದ್ದಾಗ ನಮ್ಗೆ ಒಂದು ಮಿನಿಟ್ ಅಂದ್ರೆ ಒಂದು ನಿಮಿಷ ಆಕೈತಿ. ಒಂಬತ್ತು ಅಂದಾಗ ಒಂದು ನಿಮಿಷ, ಇದು ಒಂಬತ್ತು ಯೂನಿಟ್. ಇದು ಒಂಬತ್ತು ಯೂನಿಟ್ ಅಂತ ನೋಡ್ತೀರಿ, ಇದು ಒಂದು ನಿಮಿಷ ಆಕೈತಿ, ಇದು ಒನ್ ಮಿನಿಟ್. ಇಲ್ಲಿ ಒಂಬತ್ತು ಇದ್ದಾಗ ಒನ್ ಮಿನಿಟ್ ಆಕೈತಿ. ಅವ್ರು ಏನ್ ಕೇಳ್ಯಾರ? ಮೂರು ನಿಮಿಷ ಕೇಳ್ಯಾರ. ಮೂರು ನಿಮಿಷ ಅಂದಾಗ ನಾವು ಎರಡು ಅಂದ್ರ ಎರಡು ಒಟ್ಟು ನಲ್ಲಿಗಳ ತೆರೆದಿಡಲಾಗುತ್ತದೆ. ಒಟ್ಟು ನಾವು ಏನ್ ಮಾಡ್ಕೋತೀವಿ? ಇವು ಒಂಬತ್ತು ಇಂಟು ಮೂರು ಮಾಡ್ಕೊಳ್ತೀವಿ. ಯಾಕೆ ಮೂರು ಮಾಡ್ಕೊಳ್ತೀವಿ? ಮೂರು ನಿಮಿಷ ಐತಿ. ಮೂರು ನಿಮಿಷ ಅಂದ್ರ ಇಲ್ಲಿ ಒಂಬತ್ತು ಇಂಟು ಮೂರು ಮಾಡಿದಾಗ ಎಷ್ಟಾಗೈತಿ? ಒಂಬತ್ತು ಮೂರ್ಲೆ ಇಪ್ಪತ್ತೇಳು. ಒಂಬತ್ತು ಮೂರ್ಲೆ ಇಪ್ಪತ್ತೇಳು ಆಗತ್ತೆ. ಇಪ್ಪತ್ತೇಳನ್ನು ನಾವು ಏನ್ ಮಾಡ್ಕೋಬೇಕಿದನ ಏನಲ್ಲಿದ್ದ ತೆಗೆದಿಡಬೇಕು. ತೆಗೆದಿಡ್ಬೇಕಂದ್ರೆ ಹೆಂಗೋ ಅರವತ್ತರಾಗ ನಮ್ಗ ಟೋಟಲ್ ಇಬ್ಬರದ್ದು ಎಷ್ಟಾಗೈತಿ ನಮ್ಗ ಲಸ ಅರವತ್ತು ಬಂದೈತಿ. ಅರವತ್ತರಾಗ ನಾವು ಇಪ್ಪತ್ತೇಳನ್ನ ಕಳೀರಿ. ಅರವತ್ತರಲ್ಲಿ ಇಪ್ಪತ್ತೇಳನ್ನ ಕಳೀತೀರಿ, ಎಷ್ಟು ಬರುತ್ತೆ ನೋಡ್ರಿ. ನೋಡ್ರಿ, ಹತ್ತರಾಗ ಏಳು ಕಳೆದ್ರೆ ಎಷ್ಟು? ಮೂರು. ಹತ್ತರ ಆರಾಗ ಮೂರು ಕಳೆದ್ರೆ ಎಷ್ಟು? ಮೂರು. ಎಷ್ಟು ಬಂತು? ಮೂವತ್ತ್ ಮೂರು ಬಂತು. ಮೂವತ್ತ್ ಮೂರು ಬಂದಾಗ ನಮ್ಗೆ ಏನು ಉಳಿತು ಇಲ್ಲಿ ನೋಡ್ರಿ. ಈಗ ಎದ್ರದ್ದು ಏದ್ ಬಂತು ಅಂದ್ರ ಮೂರು ನಿಮಿಷಗಳನ್ನ ಮೂವತ್ತ್ ಮೂರ ಎ ತೆಗೆದು ಇಟ್ಟಿವಿ ನಾವು. ಇಲ್ಲಿ ಬಿಗಿಂತ ಎಷ್ಟು ಹೆಚ್ಚಾಗೈತಿ ಅಂತ ನೋಡ್ಬೇಕು. ಬಿಗಿಂತ ಎಷ್ಟು ಹೆಚ್ಚಾಗೈತಿ ಅಂದಾಗ ನಾವು ಏನ್ ಮಾಡ್ತೀವಿ ಇಲ್ಲಿ? ಸಾರಿ, ಇಲ್ಲಿ ಟೋಟಲ್ ಆಗಿ ಸಿಕ್ತು ನಮಗೆ ಇದು ಇಪ್ಪತ್ತೇಳು ಅನ್ನೋದು. ಇಪ್ಪತ್ತೇಳು ಅನ್ನೋದು ಟೋಟಲ್ ಆಗಿ ಸಿಕ್ತು. ಟೋಟಲ್ ಆಗಿ ಸಿಕ್ಕಾಗ ನಾವು ಇಲ್ಲಿ ಮೂವತ್ತ್ ಮೂರು ಅನ್ನೋದನ್ನ ತೆಗೆದುಕೊಳ್ತೀವಿ. ಎಷ್ಟು ಬರುತ್ತೆ? ಮೂವತ್ತ್ ಮೂರು ಬಂತು. ಮೂವತ್ತ್ ಮೂರು ಅಂದಾಗ ನಾವು ಏನ್ ಮಾಡ್ಕೋತೀವಿ? ಅವ್ರು ಯಾವ್ದು ಕೇಳ್ಯಾರ? ಬಿಗಿಂತ ಹೆಚ್ಚು ಅಂತಾರೆ. ಅವ್ರು ಬಿಗಿಂತ ಅಂದ ಹೆಚ್ಚು ಅಂದಾಗ ಏನ್ ಮಾಡ್ಕೋತೀವಿ? ನಾಲ್ಕು ಅಂತ ತೆಗೆದುಕೊಳ್ತೀವಿ. ಬಿ ಅಂದ್ರೆ ಯಾವ್ದು? ಇಲ್ಲಿ ಹದಿನೈದು ಐತಿ. ಹದಿನೈದು ಅಂದಾಗ ಏನ್ ಮಾಡ್ತೀವಿ? ನಾಲ್ಕು ಬಂತು ನಮಗೆ. ಮೂವತ್ತ್ ಮೂರು ಡಿವೈಡೆಡ್ ಬೈ ನಾಲ್ಕನ್ನ ಮಾಡ್ಕೋತೀರಿ. ಎಷ್ಟು ಬರುತ್ತೆ ನೋಡ್ರಿ. ನಾಲ್ಕು ನಾಲ್ಕಲೆ ಹದಿನಾರು, ನಾಲ್ಕು ಐದ್ಲೆ ಇಪ್ಪತ್ನಾಲ್ಕು, ಆರ್ಲೆ ಇಪ್ಪತ್ನಾಲ್ಕು, ನಾಲ್ಕು ಏಳೆ ಇಪ್ಪತ್ತೆಂಟು, ನಾಲ್ಕೆಂಟ್ಲೆ ಎಷ್ಟು ರೀ? ಮೂವತ್ತೆರಡು. ನಾಲ್ಕೆಂಟ್ಲೆ ಮೂವತ್ತೆರಡು ಆಗುತ್ತೆ. ಅಂದ್ರೆ ಎಷ್ಟು ಉಳಿಯುತ್ತೆ ನಮಗೆ ಅಲ್ಲಿ? ಒನ್ ಬೈ ಒಂದ್ ಉಳಿಯುತ್ತೆ, ಒನ್ ಬೈ ಫೋರ್ ಆಗುತ್ತೆ. ಆನ್ಸರ್ ಏನಾಗುತ್ತೆ ನಮಗೆ? ಏಟು ಒನ್ ಬೈ ಫೋರ್ ಆಗುತ್ತೆ. ಆಪ್ಷನ್ಸ್ ನಮಗೆ ಬಿ ಕರೆಕ್ಟ್ ಆಗುತ್ತೆ. ನೋಡ್ಬೋದು ಇಲ್ಲಿ ಇನ್ನೊಮ್ಮೆ ಹೇಳ್ತೀನಿ, ಇನ್ನೊಮ್ಮೆ ತಿಳಿಸಿ. ನಮಗೆ ಲಸ ಎಷ್ಟು ಬಂತು? ಅರವತ್ತು ಬಂತು. ಏನ್ ತೆಗೆದುಕೊಂಡಿವಿ? ಹನ್ನೆರಡು ಮತ್ತು ಹದಿನೈದರ ಇಂಟು ಮಾಡ್ಕೊಳ್ತೀವಿ. ಎಷ್ಟು ಭಾಗ ಭಾಗ ಬಂದವು ನಮಗೆ? ಒಂಬತ್ತು ಭಾಗ ಬಂತು. ಇದರ ಹನ್ನೆರಡರದ ಎಷ್ಟು ಬಂತು? ಐದು ಅಂತು. ಇದು ಹದಿನೈದರ ಎಷ್ಟು ಬಂತು? ನಾಲ್ಕು ಬಂತು. ಎರಡೂ ಕೂಡಿಸ್ಕೊತೀರಿ, ಒಂಬತ್ತು ಯೂನಿಟ್ ಆಯ್ತು. ಅಂದ್ರೆ ಒಂಬತ್ತು ಯೂನಿಟ್ ಇದ್ದಾಗ ಒಂದು ನಿಮಿಷ ಆಕೈತೆ ನಮಗೆ. ಅಂದ್ರೆ ಅವ್ರು ಮೂರು ನಿಮಿಷದ ಕೇಳ್ಯಾರ ಅವ್ರು. ಒಂಬತ್ತಿದ್ದಾಗ ನಮಗೆ ಏನಾಯ್ತು? ಒಂದು ನಿಮಿಷದ ಸಿಕ್ತು ಬರೇ ಇದು. ಮೂರು ನಿಮಿಷದ ಅಂದಾಗ ನಾವು ಇತ್ತು ಒಂಬತ್ತು ಮೂರಲೆ ಇಪ್ಪತ್ತೇಳು ಆಯ್ತು. ಇಪ್ಪತ್ತೇಳು ಅಂದಾಗ ನಾವು ಏನ್ ಮಾಡ್ಕೋತೀವಿ? ಅರವತ್ತರಾಗ ಇಪ್ಪತ್ತೇಳನ್ನು ಕಳಿತೀವಿ. ಎಷ್ಟು ಬಂತು? ಮೂವತ್ಮೂರು. ಅಂದ್ರ ಬಿಗಿಂತ ಹೆಚ್ಚು, ಬಿಗಿಂತ ಎಷ್ಟು ಹೆಚ್ಚು ಸಮಯವನ್ನು ತೆಗೆದುಕೊಳ್ತೈತಿ ಅಂತ ಕೇಳ್ಯಾರ. ಬಿ ತೆಗೆದುಕೊಳ್ತೀವಿ ನಾವು ಇಲ್ಲಿ. ಬಿ ಅಂದಾಗ ನಾವು ಏನ್ ಮಾಡ್ತೀವಿ? ನಾಲ್ಕು ಅಂತ ತೆಗೆದುಕೊಳ್ತೀವಿ. ನಾಲ್ಕು ತೆಗೆದುಕೊಂಡಾಗ ನಾವು ಏನ್ ಮಾಡ್ತೀವಿ? Thirty three divided by four ಮಾಡ್ಕೊಳ್ತೀರಿ.
ನಾಲ್ಕು ಎಂಟ್ಲೆ ಎಷ್ಟು? ಮೂವತ್ತೆರಡು. ಮೂವತ್ತೆರಡು ಒನ್ ಬೈ ಅಂದ್ರೆ ಫೋರ್ ಉಳಿಯುತ್ತೆ. ಅಂದ್ರೆ ಒಂದು ಉಳಿಯುತ್ತೆ ನಮಗೆ ಅಲ್ಲಿ ಮ್ಯಾಗ ಒನ್ ಬೈ ಫೋರ್ ಉಳಿಯುತ್ತೆ. ಆನ್ಸರ್ ಏನಾಗೈತಿ? Eight one by four. ಇನ್ನು ಅದೇ ರೀತಿ ಎಂಟನೇ ಒಂದು ಪ್ರಶ್ನೆ ಇದೆ. ಇನ್ನು ಈ ಪ್ರಶ್ನೆಯನ್ನು ನೀವು ಕಮೆಂಟ್ನಲ್ಲಿ ತಿಳಿಸ್ರಿ. ಇನ್ನು ನೆಕ್ಸ್ಟ್ ಒಂದು ಪ್ರಶ್ನೆಗಳನ್ನು ನೋಡೋಣ. ಒಂಬತ್ತನೇ ಪ್ರಶ್ನೆ ನೋಡ್ರಿ. ಒಂದು ಕೊಳವೆಯು ಒಂದು ಟ್ಯಾಂಕನ್ನು ತುಂಬಿಸಲು ಹನ್ನೆರಡು ನಿಮಿಷಗಳು ಬೇಕು. ಇನ್ನೊಂದು ಕೊಳವೆಯು ಅದೇ ಟ್ಯಾಂಕನ್ನು ಖಾಲಿ ಮಾಡಲು ಇಪ್ಪತ್ತು ನಿಮಿಷಗಳನ್ನು ತೆಗೆದುಕೊಳ್ಳುತ್ತದೆ. ಎರಡೂ ಕೊಳವೆಗಳು ಏಕಕಾಲ ತೆರೆದರೆ ಎಷ್ಟು ನಿಮಿಷಗಳು ಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಮೊದಲನೇ ಒಂದು ಪ್ರಶ್ನೆ ತಿಳಿಸುವಾಗ ನಿಮಗೆ ಹೇಳೀನಿ, ಲಸ ಕಂಡುಹಿಡಿಬೇಕು. ನಾವು ಲಸ ಕಂಡುಹಿಡಿಬೇಕಾದ್ರೆ ಏನ್ ಮಾಡ್ತೀವಿ? ಇಪ್ ಹನ್ನೆರಡು ಮತ್ತು ಇಪ್ಪತ್ತರ ಲಸ ಏನಾಗುತ್ತೆ ನೋಡ್ರಿ. ನಾಲ್ಕು ಮೂರ್ಲೆ ಹನ್ನೆರಡು, ನಾಲ್ಕು ಐದ್ಲೆ ಇಪ್ಪತ್ತು. ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಐದ್ಲೆ ಎಷ್ಟು? ಅರವತ್ತು. ಲಸ ಎಷ್ಟು ಬಂತು ನಮಗೆ? ಅರವತ್ತು ಬಂತು. ಲಸ ಅರವತ್ತು ಬಂದ್ರೆ ನಮಗೆ ಇಲ್ಲಿ ಏನ್ ಮಾಡ್ತೀವಿ? ಎದೊಂದು ಎಷ್ಟಿದೆ, ಬಿದೊಂದು ಮರ್ಕೋತೀವಿ. ಎದಷ್ಟು ಹನ್ನೆರಡು, ಬಿದೆಷ್ಟು ಇಪ್ಪತ್ತಿದೆ. ಅಂದ್ರೆ ನಾವು ಎ ಮತ್ತು ಬಿ ಅಂತ ತೆಗೆದು ಒಂದು ಕೊಳವೆ ನೋಡ್ರಿ. ಹನ್ನೆರಡು ಅಂದ್ರೆ ಏನ್ ಮಾಡ್ತೀವಿ? ಇಂಟು ಎಷ್ಟಾಗೈತೆ? ಹನ್ನೆರಡು ಐತೆ ಅರವತ್ತು, ಇಪ್ಪತ್ಮೂರ್ಲೆ ಅರವತ್ತು. ಇಲ್ಲಿ ಅವ್ರು ಏನ್ ಮಾಡ್ಯಾರು? ಒಂದು ಕೊಳವೆ ತುಂಬಿಸ್ತೈತಿತ್ತ, ಒಂದು ಕೊಳವೆ ಖಾಲಿ ಮಾಡೋದೈತ. ನಾವ್ ಏನ್ ಮಾಡ್ತೀವಿ? ಕೊಳವೆ ತುಂಬಿಸುವುದು ಮತ್ತು ಖಾಲಿ ಬಂದಾಗ ಏನ್ ಮಾಡ್ತೀವಿ? ಮೈನಸ್ ಮಾಡ್ತೀವಿ. ಐದರಾಗ ಮೂರು ಕಳೆದ್ರೆ ಎಷ್ಟು? ಎರಡು ಉಳಿತು. ಎರಡು ಉಳಿದಾಗ ನಾವ್ ಏನ್ ಮಾಡ್ತೀವಿ? ಸಿಕ್ಸ್ಟೀನ್ ಡಿವೈಡೆಡ್ ಬೈ ಟೂ ಮಾಡ್ಕೊಳ್ತೀರಿ. ಎರಡು ಮೂರ್ಲೆ ಆರು, ಜೀರೋ. ಎಷ್ಟು ಬಂತು ನಮಗೆ? ಅರವತ್ತು, ಸಾರಿ ಮೂವತ್ತು ನಿಮಿಷ. ಆಪ್ಷನ್ಸ್ ನಮಗೆ ಎ ಕರೆಕ್ಟ್ ಆಗುತ್ತೆ. ಅದೇ ರೀತಿ ಹತ್ತನೇ ಪ್ರಶ್ನೆ ನೋಡೋಣ. ನೋಡಲಿ, ಒಂದು ತೊಟ್ಟಿಯು ನೀರಿನ ಒಂದು ತೊಟ್ಟಿಯು ಒಂದು ನಲ್ಲಿಯಿಂದ ನಾಲ್ಕು ಗಂಟೆಗಳಲ್ಲಿ ತುಂಬಿಸಬಹುದು. ಇನ್ನೊಂದು ನಲ್ಲಿಯು ಒಂದು ತೊಟ್ಟಿಯಲ್ಲಿನ ನೀರನ್ನು ಎಂಟು ಗಂಟೆಗಳಲ್ಲಿ ಖಾಲಿ ಮಾಡಬಹುದು. ಇವೆರಡು ನಲ್ಲಿಗಳನ್ನು ಏಕಕಾಲದಲ್ಲಿ ತೆರೆದಿಟ್ಟರೆ ಎಷ್ಟು ಗಂಟೆಗಳ ನಂತರ ತೊಟ್ಟಿ ಭರ್ತಿಯಾಗುತ್ತದೆ ಅಂತ ಪ್ರಶ್ನೆ ಇದೆ. ಇದನ್ನು ನೀವು ಇದು ಕೊನೆಯ ಪ್ರಶ್ನೆ. ಈ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ ನಲ್ಲಿ ಮತ್ತು ತೊಟ್ಟಿಗಳಲ್ಲಿ. ಈ ರೀತಿ ಒಂದು ಹತ್ತು ಪ್ರಶ್ನೆಗಳನ್ನು ನೋಡಿದ್ವಿ. ಇನ್ನು ನೆಕ್ಸ್ಟ್ ಒಂದು ಅಧ್ಯಾಯವನ್ನು ನೋಡೋಣ, ಬೇರೆ ಅಧ್ಯಾಯ. ಇದು ನಲ್ಲಿಗಳು ಮತ್ತು ತೊಟ್ಟೆಗಳು ಇಷ್ಟ ಇರುತ್ತೆ ಪ್ರಶ್ನೆಗಳು. Thank you.